ಎಸ್, ಕೊರಟಗೆರೆಯಲ್ಲಿ ಮೊನ್ನೆ ತಡರಾತ್ರಿ ಇದ್ದಕ್ಕಿದ್ದ ಹಾಗೆ ಬಾಯ್ಲರ್ ಬ್ಲಾಸ್ಟ್ ಆಗಿ ಓರ್ವನ ಸ್ಥಿತಿ ಈಗ ಗಂಭೀರ ಸ್ಥಿತಿಗೆ ತಲುಪಿರುವಂಥದ್ದು. ಎಸ್, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಕೊರಟಗೆರೆಯಲ್ಲಿ ತಡರಾತ್ರಿ ಬಾಯ್ಲರ್ ಬ್ಲಾಸ್ಟ್, ಓರ್ವನ ಸ್ಥಿತಿ ಚಿಂತಾಜನಕ ಆಗಿದೆ. ಎಸ್, ಇಲ್ಲಿ ಕಾರ್ಮಿಕನ ದೇಹ ಸುಟ್ಟು ಕಿವಿ ಮೂಗು ಬಾಯಿಂದ ರಕ್ತಸ್ರಾವ ಆಗಿರುವಂಥದ್ದು. ಬಡ ಕಾರ್ಮಿಕನ ಜೀವದ ಜೊತೆ ಚಲ್ಲಾಟ ಆಡ್ತಿರುವಂತಹ ಮಾಲೀಕ ಅಂತ ಹೇಳಿ ಈಗ ಆರೋಪ ಕೇಳಿ ಬರ್ತಾ ಇದೆ. ಪುಣ್ಯಕೋಟಿ ಹೆಸರಿನಲ್ಲಿ ಬಡ ಕಾರ್ಮಿಕನ ಜೀವಕ್ಕೆ ಕುತ್ತು ತಂದಿದ್ದಾನೆ ಮಾಲೀಕ ಅಂತ ಹೇಳಿ ಈಗ ಮಾಲೀಕನ ಮೇಲೆ ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಪುಣ್ಯಕೋಟಿ ಮಜ್ಜಿಗೆಯ ಮನೆಯಲ್ಲಿ ನೀರಿನಂತೆ ಹರಿದಂತಹ ಕಾರ್ಮಿಕನ ರಕ್ತ. ಇಲ್ಲಿ ಕೊರಟಗೆರೆಯ ಶ್ರೀಕಂಠೇಶ್ವರ ಮಿಲ್ಕ್ ಡೈರಿ ಪುಣ್ಯಕೋಟಿ ಮಜ್ಜಿಗೆ ಮನೆ. ಎಸ್, ಇದು ಪುಣ್ಯಕೋಟಿ ಮಜ್ಜಿಗೆ ಅಂತ ಹೇಳಿ ಈಗ ಕೊರಟಗೆರೆಯಲ್ಲಿ ಸಾಕಷ್ಟು ಒಂದು ವ್ಯಾಪಕ ಅದರದೇ ಆದಂತಹ ಒಂದು ಬಿಸ್ನೆಸ್ ಇರುವಂಥದ್ದು. ಇನ್ನು ಅದೇ ರೀತಿಯಾಗಿ ಇಲ್ಲಿ ಸದಾಶಿವಯ್ಯ ಮಾಲೀಕತ್ವದ ವಾಸದ ಮನೆಯಲ್ಲಿ ನಡೆದಂತಹ ದುರ್ಘಟನೆ ಇದು. ಇಲ್ಲಿ ಮಲ್ಲೇಶಪುರದ ಬಡ ರೈತನ ಮಗನಾದ ಯತೀಶನ ಸ್ಥಿತಿ ಈಗ ಚಿಂತಾಜನಕ ಆಗಿದೆ. ಪಾಪ ಅವರು ಸಹ 23 ವರ್ಷದ ಯುವಕ ಯತೀಶ್ ಎಂಬುವನು 2 ಕಿಲೋಮೀಟರ್ವರೆಗೂ ಬಾಯ್ಲರ್ ಸ್ಫೋಟಕ್ಕೆ ಬೆಚ್ಚು ಬಿದ್ದಿದ್ದಾರೆ ಅಲ್ಲಿನ ಜನ. 2 ಕಿಲೋಮೀಟರ್ವರೆಗೂ ಆ ಒಂದು ಶಬ್ದಕ್ಕೆ ಅಲ್ಲಿನ ಜನ ಬೆಚ್ಚು ಬಿದ್ದಿರುವಂಥದ್ದು. ಛಿದ್ರ ಛಿದ್ರವಾದಂತಹ ಹಾಲಿನ ಕ್ಯಾನ್ ಮತ್ತು ಇನ್ನ ಮಜ್ಜಿಗೆಯ ಪ್ಯಾಕೆಟ್ಗಳು. ಶ್ರೀ ತುಮಕೂರು ಆಸ್ಪತ್ರೆಯಲ್ಲಿ ಯತೀಶನ ಸಾವು ಬದುಕಿನ ನಡುವೆ ಹೋರಾಟ ಈಗ ನಡೀತಾ ಇದೆ. ಅಲ್ಲಿ ಕೊರಟಗೆರೆ ಸಿಪಿಐ ಅನಿಲ್ ಮತ್ತೆ ಇನ್ನ PSI Chetan ಅವರು ಅಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಇಲ್ಲಿ ಒಂದು ಬಾಯ್ಲರ್ ಬ್ಲಾಸ್ಟ್ ನಿಂದಾಗಿ ಅಲ್ಲಿ ಓರ್ವ ಕಾರ್ಮಿಕನ ದೇಹ ಸಂಪೂರ್ಣವಾಗಿ ಸುಟ್ಟು ಕಿವಿ ಮೂಗು ಬಾಯಿಂದ ಈಗ ರಕ್ತಸ್ರಾವ ಉಂಟಾಗಿರುವಂತದ್ದು. ಪುಣ್ಯಕೋಟಿ ಹೆಸರಿನಲ್ಲಿ ಬಡ ಕಾರ್ಮಿಕನ ಜೀವನ ಜೊತೆ ಇಲ್ಲಿ ಚಲಾಟ ಆಡ್ತಿದ್ದಾನೆ ಫ್ಯಾಕ್ಟರಿ ಮಾಲೀಕ ಅಂತ ಹೇಳಿ ಈಗ ಅಲ್ಲಿನ ಜನರು ಮತ್ತೆ ಹಾಗೆ ಅಲ್ಲಿದ್ದಂತಹ ವರ್ಕ್ ಮಾಡ್ತಿದ್ದಂತಹ ಕಾರ್ಮಿಕರು ಈಗ ಆರೋಪವನ್ನು ಮಾಡ್ತಾ ಇರುವಂತದ್ದು. ಬಾಯ್ಲರ್ ಸ್ಫೋಟದ ಶಬ್ದ ಸುಮಾರು 2 ಕಿಲೋಮೀಟರ್ ವರೆಗೂ ವ್ಯಾಪಿಸಿದಂತೆ ನೋಡಿ ಅಲ್ಲಿ ಬೆಚ್ಚು ಬಿದ್ದಂತಹ ಅಲ್ಲಿ ಕೊರಟಗೆರೆ ಪಟ್ಟಣದ ಜನತೆ ಶ್ರೀಕಂಠೇಶ್ವರ ಮಿಲ್ಕ್ ಡೈರಿ ಪುಣ್ಯಕೋಟಿ ಮಜ್ಜಿಗೆಯ ಮನೆಯಲ್ಲಿ ತಡರಾತ್ರಿ ಒಂದು ಘಟನೆ ಸಂಭವಿಸಿರುವಂತದ್ದು. ಸದಾಶಿವಯ್ಯ ಮಾಲೀಕತ್ವದ ವಾಸದ ಮನೆಯಲ್ಲಿ ನಡೆದಂತಹ ದುರ್ಘಟನೆಗೆ ಈಗ ಇಡೀ ಕೊರಟಗೆರೆ ಪಟ್ಟಣ ಸ್ತಬ್ಧ ಆಗಿದೆ.
ಬಾಯ್ಲರ್ ಸ್ಫೋಟದ ಒಂದು ರಭಸಕ್ಕೆ ಏನ ಮನೆಯಲ್ಲಿ ಇದ್ದಂತಹ ಎಲ್ಲಾ ಹಾಲಿನ ಕ್ಯಾನ್ಗಳು, ಮಜ್ಜಿಗೆ ಪ್ಯಾಕೆಟ್ಗಳು ಎಲ್ಲ ಛಿದ್ರ ಆಗ್ಬಿಟ್ಟಿದೆ ಸಂಪೂರ್ಣವಾಗಿ. ಸಾಮಾನ್ಯವಾಗಿ ಅಲ್ಲಿ ಮನುಷ್ಯರು ಇದ್ದಿದ್ರು ಅದೇ ರೀತಿಯಾದಂಥ ಒಂದು ಸ್ಥಿತಿ ಆಗ್ತಿದ್ದಂಥದ್ದು. ಏನೊಂದು ಟೀ ಕುಡಿಯಕ್ಕೆ ಅಂತ ಹೇಳಿ ಅವರೆಲ್ಲ ಹೊರಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಈ ಒಂದು ಬಾಯ್ಲರ್ ಬ್ಲಾಸ್ಟ್ ಆಗಿರುವಂಥದ್ದು. ಆ ಒಂದು ಚಾ ಇಲ್ಲಿ ಇವ್ರನ್ನ ಕಾಪಾಡಿದೆ ಅಂತಾನೆ ಹೇಳ್ಬೋದು. ಎಸಲಿ ದಿನಸಿ ಸಾಮಾನುಗಳೇ ಚಲ್ಲಾಪಿಲ್ಲಿಯಾಗಿ ಫುಲ್ ಬಾಯ್ಲರ್ ಬ್ಲಾಸ್ಟ್ ನಿಂದಾಗಿ ಈಗ ಓರ್ವ ಕಾರ್ಮಿಕನ ಸ್ಥಿತಿ ಗಂಭೀರ ಆಗಿರುವಂಥದ್ದು. ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ ಮಾಡ್ತಾರೆ. ಇನ್ನು ಅಲ್ಲಿ ಮಲ್ಲೇಶ್ಪುರದ ಬಡ ರೈತನ ಮಗ ಯತೀಶ್ ಎಂಬಾತ ತುಮಕೂರು ಆಸ್ಪತ್ರೆಯಲ್ಲಿ ಈಗ ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇದ್ದಾನೆ. ಪುಣ್ಯಕೋಟಿ ಮನೆ ಹಾಗೆ ಇನ್ನ ಆಸ್ಪತ್ರೆಗೆ ಅಲ್ಲಿ ಕೊರಟಗೆರೆ ಸಿಪಿಐ ಅನಿಲ್ ಮತ್ತೆ ಇನ್ನ ಪಿಎಸ್ಐ ಚೇತನ್ ಭೇಟಿ ನೀಡಿ ಪರಿಶೀಲನೆಗೆ ಮುಂದಾಗಿದ್ದಾರೆ.
ಒಂದು ಫೋಟೋ ಒಂದು ವಿಡಿಯೋ ತಕ್ಕೊಂಡು ದಯಮಾಡಿ ಹೊರಗಡೆ ಹೋಗ್ಬಿಡಿ ಪ್ಲೀಸ್. ಈ ತರ ಆಗಿದೆ ಅಂತ ಅಷ್ಟೇ ತಾನೇ ತೋರಿಸ್ಬೇಕು ನೀವು ಪ್ಲೀಸ್, ಅದ್ರ ಮೇಲೆ ಬೇಡ. ಆಂಟಿಬಯೋಟಿಕ್ ಒಂದು ಸಾಕು.
ಹೌದು.
ಒಂದು ಜಾಸ್ತಿ ದೊಡ್ಡದು ಗಾಜ್ ರೋಲ್ ಇಲ್ವಾ? ಲೇಬರ್ ರೂಮ್ ಗಾಜ್ ರೋಲ್ ಇಲ್ವಾ? ಗಾಮ್ಚಿ ಪ್ಯಾಡ್ ಇಲ್ಲ? ಗಾಮ್ಚಿ ಪ್ಯಾಡ್ ಎಲ್ಲಿ? ಗಾಮ್ಚಿ ಪ್ಯಾಡ್ ಕೊಡಪ್ಪ.
ಇದೇ ಒಂದು ಕೊರಟಗೆರೆಯಲ್ಲಿ ಇದೇ ಒಂದು ವಿಡಿಯೋ ಚಿತ್ರೀಕರಣದ ವೇಳೆ ಮೊಬೈಲ್ ಅನ್ನ ಕಸಲಿಕ್ಕೆ ಅಲ್ಲಿ ಯತ್ನ ಪಟ್ಟಿದ್ದಾನೆ. ಆ ಒಂದು ಬಾಯ್ಲರ್ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಏನು ಒಂದು ಮಾಲೀಕತ್ವವನ್ನು ವಹಿಸಿಕೊಂಡಿರ್ತ ಸದಾಶಿವಯ್ಯ ಅವರ ಮಗ ಇದರ ಕುರಿತಾಗಿ ಅಲ್ಲಿ ನಮ್ಮ ಪ್ರತಿನಿಧಿ ಚಿತ್ರೀಕರಣದ ವೇಳೆ ಆ ಒಂದು ಮೊಬೈಲ್ ಅನ್ನ ಕಸಿದುಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಅಂದ್ರೆ ಗುಂಡಾಗಿರಿ ವರ್ತನೆಯನ್ನ ತೋರಿರುವಂತದ್ದು. ಎಸ್, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಕೊರಟಗೆರೆಯಲ್ಲಿ ತಡರಾತ್ರಿ ಬಾಯ್ಲರ್ ಬ್ಲಾಸ್ಟ್ ಒಂದು ಘಟನೆಗೆ ವಿಡಿಯೋ ಚಿತ್ರೀಕರಣದ ವೇಳೆ ಮೊಬೈಲ್ ಕಸಲಿಕ್ಕೆ ಅಲ್ಲಿ ಪ್ರಯತ್ನಿಸಿರುವಂಥದ್ದು. ಅಂದ್ರೆ ಮೊಬೈಲ್ ಕಸಲು ಅಲ್ಲಿ ಮುಂದಾದಂತಹ ಮಾಲೀಕ ಸದಾಶಿವಯ್ಯರ ಮಗ, ಶ್ರೀಕಂಠೇಶ್ವರ ಎಂಟರ್ಪ್ರೈಸಸ್ ನ ಮಾಲೀಕ ಸದಾಶಿವಯ್ಯ ಅವರ ಮಗ ಈಗ ಆಸ್ಪತ್ರೆಯಲ್ಲಿ ಮಾಧ್ಯಮದವರ ವಿರುದ್ಧವೂ ಸಹ ಗುಂಡಾವರ್ತನೆ ತೋರ್ತಾ ಇದ್ದಾರಂತೆ ನೋಡಿ. ಗುಂಡಾವರ್ತನೆ ತೋರ್ದಂತಹ ಪುಣ್ಯಕೋಟಿ ಮಜ್ಜಿಗೆಯ ಮಾಲೀಕ ಮತ್ತು ಅವರ ಮಗ ನೋಡಿ. ಒಂದು ಮಾಧ್ಯಮ ಪ್ರತಿನಿಧಿ, ನಮ್ಮ ಪ್ರತಿನಿಧಿ, ನಮ್ಮ ಕರ್ನಾಟಕ ವಾಹಿನಿಯ ಪ್ರತಿನಿಧಿ ಅಲ್ಲಿ ವಿಡಿಯೋ ಮಾಡ್ತಿದ್ದಾಗ ಮೊಬೈಲ್ ಕಸಲಿಕ್ಕೆ ಯತ್ನಿಸಿದಂತಹ ಮಾಲೀಕನ ಮಗ ನೋಡಿ. ಶ್ರೀಕಂಠೇಶ್ವರ ಎಂಟರ್ಪ್ರೈಸಸ್ ನ ಮಾಲೀಕ ಅಲ್ಲಿ ಸದಾಶಿವಯ್ಯ ಮತ್ತೆ ಇನ್ನ ಮಗನಿಂದ ವಿಡಿಯೋ ಚಿತ್ರೀಕರಣಕ್ಕೆ ಅಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸಿದಾರಂತೆ. ಆಸ್ಪತ್ರೆಯಲ್ಲಿ ಮಾಧ್ಯಮದವರ ವಿರುದ್ಧ ಗುಂಡಾವರ್ತನೆ ತೋರ್ತಾ ಇದ್ದಾರೆ ಪುಣ್ಯಕೋಟಿ ಮಜ್ಜಿಗೆಯ ಮಾಲೀಕ ಮತ್ತು ಮಗ. ಎಸ ಒಂದ್ ರೀತಿಲಿ ಯಾಕಂದ್ರೆ ಈಗ ಶ್ರೀಕಂಠೇಶ್ವರ ಎಂಟರ್ಪ್ರೈಸಸ್ ನ ಮಾಲೀಕ ಏನ್ ಸದಾಶಿವಯ್ಯನವರು ಇದ್ದಾರೆ, ಅಂದ್ರೆ ಈ ಒಂದು ಬಾಯ್ಲರ್ ಪುಣ್ಯಕೋಟಿ ಮಜ್ಜಿಗೆಯ ಒಂದು ಏನೊಂದು ಈ ಒಂದು ಬ್ಲಾಸ್ಟ್ ಆಗ್ಲಿಕ್ಕೆ ಕಾರಣ ಆಯ್ತು. ಆ ಒಂದು ಮಾಲೀಕತ್ವನ ವಹಿಸ್ಕೊಂಡಿದ್ದಂತ ಸದಾಶಿವ ಮತ್ತೆ ಅವರ ಮಕ್ಕಳು ಈಗ ಗೂಂಡಾವರ್ತನೆಯ ತೋರಿಂಥದ್ದು ಮಾಧ್ಯಮ ಪ್ರತಿನಿಧಿ ಮೇಲೆ.
ಫೋನ್ ಕೊಡಲೇ, ಫೋನ್ ಕೊಡ ಇಲ್ಲಿ ಫಸ್ಟ್. ಫೋನ್ ಕೊಡು. ಫೋನ್ ಕೊಡ ಇಲ್ಲಿ ಫಸ್ಟ್. ಫೋನ್ ಕೊಡಿ ಫಸ್ಟ್. ಫೋನ್ ಕೊಡಲಿ. ಮೀಡಿಯಾದವ್ರು ನೀನು ಫೋನ್ ಕೊಡಲಿ.
ಫೋನ್ ಕೊಡ ಇಲ್ಲಿ ಫಸ್ಟ್. ಫೋನ್ ಕೊಡು. ಫೋನ್ ಕೊಡ ಇಲ್ಲಿ. ಯಾಕೋ ಮೀಡಿಯಾದವ್ರ ಫೋನ್ ಕೊಡಿ, ಫೋನ್ ಕೊಡ ಇಲ್ಲಿ ಫಸ್ಟ್. ಫೋನ್ ಕೊಡಿ ಫಸ್ಟ್. ಫೋನ್ ಕೊಡ ಇಲ್ಲಿ. ಮೀಡಿಯಾದವ್ರು ನೀನು ಮುಟ್ಟಂಗಿಲ್ಲ. ಫೋನ್ ಕೊಡಲೇ.
ಎಸ್, ಇಲ್ಲಿ ಮಾಧ್ಯಮ ಪ್ರತಿನಿಧಿ ಮೇಲೇನೆ ಈ ಒಂದು ಹಲ್ಲೆಗೆ ಯತ್ನಿಸಿದಂತಹ ಮಾಲೀಕನ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ಈಗ ನಮ್ಮ ಕರ್ನಾಟಕ ವಾಹಿನಿಯ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇದು ಎಷ್ಟರ ಗಂಟೆಯಲ್ಲಿ ಸಂಭವಿಸುವಂಥದ್ದು? ನೀವು ಯಾವ ಸಂದರ್ಭದಲ್ಲಿ ಚಿತ್ರೀಕರಣ ಮಾಡ್ಲಿಕ್ಕೆ ಹೋದ್ರಿ? ಎಲ್ಲಿ ಚಿತ್ರೀಕರಣ ಮಾಡ್ಲಿಕ್ಕೆ ಹೋದ್ರಿ? ಏಕಾಏಕಿ ಅವ್ರೇಕೆ ನಿಮ್ಮ ಮೇಲೆ ಧಮಕಿ ಹಾಕಿ ಗುಂಡಾಗಿರಿನ ತೋರಿದ್ರು ಅಂತ?
ಎಸ್ ಕಿರಣ್, ಖಂಡಿತವಾಗಿ ಏನು ತಡರಾತ್ರಿ 9 ಗಂಟೆಯಿಂದ 9:30 ಸಂದರ್ಭದಲ್ಲಿ ಇದೊಂದು ದುರ್ಘಟನೆ ನಡೆದಿರ್ತಕ್ಕಂಥದ್ದು. ಜೊತೆಗೆ ಏನು ಅಲ್ಲಿಂದ ಅವರು ಗಡೇರಿಯಿಂದ ಅವರು ಹಾಸ್ಪಿಟಲ್ಗೆ ರವಾನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಆತನ ಸ್ಥಿತಿ ತುಂಬಾ ಚಿಂತಾಜನಕವಾಗಿರ್ತಕ್ಕ ಸಂದರ್ಭದಲ್ಲಿ ಡಾಕ್ಟರ್ ಟ್ರೀಟ್ಮೆಂಟ್ ಅನ್ನ ಕೊಡ್ತಿರ್ತಾರೆ. ಆ ಸಂದರ್ಭದಲ್ಲಿ ನಾವು ವಿಡಿಯೋ ಚಿತ್ರೀಕರಣ ಮಾಡಿದ ಸಂದರ್ಭದಲ್ಲಿ ಇವರೇನು ತಂದೆ ಮತ್ತು ಮಗ ಇದ್ದಾರೆ, ಆ ಚಿತ್ರೀಕರಣ ಮಾಡ್ಬಿಟ್ರೆ ಎಲ್ಲಿ ನಮ್ಮ ಮರ್ಯಾದೆ ಹೋಗುತ್ತೆ ಅಥವಾ ನಮ್ಮ ಡೈರಿ ಹೆಸರು ಎಲ್ಲಿ ಇದು ಮಾಡ್ಬಿಡ್ತಾರೋ ಹೊರಗಡೆ ಹಾಕ್ಬಿಡ್ತಾರೋ ಅನ್ನೋ ಉದ್ದೇಶದಿಂದ ಮೊಬೈಲ್ ನ ಕಸ್ಕೊಳ್ಳೋದಕ್ಕೆ ಒಂದು ಪ್ರಯತ್ನವನ್ನು ಪಡ್ತಾರೆ. ಆ ಮೊಬೈಲ್ ನ ಕದ್ದು ಅವ್ರ ತನ್ನ ಜೋಬ್ನಲ್ಲಿ ಇಟ್ಕೊಳ್ಳುವಂತ ಕೆಲಸನೂ ಮಾಡ್ತಾನೆ. ಅದನ್ನ ಮೊಬೈಲ್ ಮತ್ತೆ ಕೇಳಿದಂತ ಸಂದರ್ಭದಲ್ಲಿ 10 ನಿಮಿಷವರೆಗೂ ಕೊಡೋದಿಲ್ಲ ಮೊಬೈಲ್ ನ. ಆ ರೀತಿ ಒಂದು ಘಟನೆಯನ್ನ ಇವರು ಗುಂಡವರ್ತನೆ ಮಾಡಿರ್ತಕ್ಕಂಥದ್ದು ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದಿರ್ತಕ್ಕಂಥದ್ದು ಕಿರಣ್.
ಅಲ್ಲ, ಯಾಕೆ ಈ ರೀತಿಯಾಗಿ ಮಾಡಿದ್ರು ಅಂತ?
ಅವ್ರಿಗೆ ಅದೇ ಏನು ಇವಾಗ ಆ ಮೊಬೈಲ್ ಕಸ್ಕೊಂಡ್ರೆ ವಿಡಿಯೋ ಚಿತ್ರೀಕರಣ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ನಾವು ಆದಷ್ಟು ಬೇಗ ಇನ್ನೊಂದು ಆಸ್ಪತ್ರೆಗೆ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ಬೋದು, ಈ ಸುದ್ದಿ ಎಲ್ಲೂ ಹೊರಗಡೆ ಬರಲ್ಲ ಅನ್ನೋದೊಂದು ಅವ್ರಿಗೆ ಇದಾಗಿರ್ತಕ್ಕಂಥದ್ದು. ಜೊತೆಗೆ ಏನ್ ಸ್ಥಳೀಯವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಅಥವಾ ಸಬ್ ಇನ್ಸ್ಪೆಕ್ಟರ್ ಬಂದಂತ ಸಂದರ್ಭದಲ್ಲೂ ಕೂಡ ಅಷ್ಟೊತ್ತಿಗೆ ತುಮಕೂರು ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಿರ್ತಾರೆ. ಆತನಿಗೆ ಏನು ಕೂಲಿ ಕಾರ್ಮಿಕನಿಗೆ ಮುಖ ಮತ್ತು ಕಿವಿ ಮೂಗಲ್ಲಿ ಬ್ಲಡ್ ಬಂದಿರತಕ್ಕಂಥದ್ದು. ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾಸ್ಪತ್ರೆಗೆ ರವಾನೆ, ಅಲ್ಲೂ ಕೂಡ ಆ ಚಿಕಿತ್ಸೆ ಮಾಡೋದಕ್ಕಾಗದ್ರಿಂದ ಬೆಂಗಳೂರು ಕೂಡ ರವಾನೆ ಮಾಡಿರ್ತಕ್ಕಂಥದ್ದು ಘಟನೆ ನಡೆದಿರ್ತಕ್ಕಂಥದ್ದು ಕಿರಣ್. ಜೊತೆಗೆ ಏನು ಇವ್ರು ತಂದೆ ಮಕ್ಕಳು ಆ ಫ್ಯಾಕ್ಟ್ರಿನ ಮಾಡಿದ್ದಾರೆ, ಅದು ಮನೆಯಲ್ಲಿ ಫ್ಯಾಕ್ಟ್ರಿ ಮಾಡಿರ್ತಕ್ಕಂಥದ್ದು.
ಓಕೆ, ಪೊಲೀಸರು, ಅಲ್ಲಿನ ಪೊಲೀಸರು ಏನ್ ಕ್ರಮ ಕೈಗೊಂಡಿದ್ದಾರೆ ಇವಾಗ?
ಈಗ ಹೆಚ್ಚಿನ ಚಿಕಿತ್ಸೆ ಅಂದ್ರೆ ಆ ವ್ಯಕ್ತಿ ಅಥವಾ ಫ್ಯಾಮಿಲಿ ಕಡೆಯವ್ರು ಬಂದು ಅದನ್ನ ಕಂಪ್ಲೇಂಟ್ ನ ದಾಖಲು ಮಾಡಬೇಕು. ಅದರ ನಂತರ ಒಂದು ಹೆಚ್ಚಿನ ತನಿಖೆ ನಡೆಯತಕ್ಕಂಥದ್ದು. ಜೊತೆಗೆ ಏನು ಇವ್ರು ಫ್ಯಾಕ್ಟ್ರಿ ಮಾಡಿರ್ತಕ್ಕಂಥ ಜಾಗ ಏನಿದೆ ಅದು ಅವರ ಮನೆಯಲ್ಲಿ ಈ ಖಾಸಗಿ ಫ್ಯಾಕ್ಟ್ರಿನ ಮಾಡೋದಕ್ಕೆ ಯಾರು ಅನುಮತಿಯನ್ನ ಕೊಟ್ಟರು, ಯಾವ ಅಧಿಕಾರಿಗಳ ಅನುಮತಿಯನ್ನ ಕೊಟ್ಟರು ಅನ್ನೋದಕ್ಕೆ ಇದು ಯಾವುದು ಕೂಡ ದಾಖಲೆಗಳಿಲ್ಲ. ಅವರು ಮಾಡ್ತಕ್ಕಂಥ ಮ್ಯಾನುಫ್ಯಾಕ್ಚರಿ ಏನಿದೆ, ಮಸಾಲೆ ಮಜ್ಜಿಗೆ ಇರ್ಬೋದು, ಪೇಡ ಇರ್ಬೋದು, ಮತ್ತೆ ಏನು ಜಾಮೂನ್ ಪ್ಯಾಕೆಟ್ ಇರ್ಬೋದು, ಅದು ಯಾವುದಕ್ಕೂ ಕೂಡ ಮ್ಯಾನುಫ್ಯಾಕ್ಚರಿ ಡೇಟ್ ಆಗಿರ್ಬೋದು, ಎಕ್ಸ್ಪೈರಿ ಡೇಟ್ ಆಗಿರ್ಬೋದು, ಇದು ಯಾವುದೂ ಕೂಡ ಇರಲ್ಲ ಅಲ್ಲಿ. ಇದನ್ನ ಪ್ರಶ್ನಿಸಿದಂತ ಪತ್ರಕರ್ತರು ಇನ್ನೆಲ್ಲಿ ನಮ್ಮನ್ನ ಹೊರಗಡೆ ಎಳಿತಾರೆ ಅನ್ನೋ ಉದ್ದೇಶದಿಂದ ಈ ಕೆಲಸವನ್ನ ಮಾಡಿರ್ತಕ್ಕಂಥ, ಈ ಗುಂಡವರ್ತನೆ ಮಾಡಿರ್ತಕ್ಕಂಥದ್ದು ಓನರ್ ಮತ್ತೆ ಆತನ ಮಕ್ಕಳು ಕಿರಣ್.
ಓ, ಅಂದ್ರೆ ಅವ್ರು ಮಾಡ್ತಾ ಇರುವಂತ ಒಂದು ದುರುದ್ದೇಶ ಕಾರ್ಯಗಳನ್ನ ಮುಚ್ಚಾಕ್ಲಿಕ್ಕೆ ಗುಂಡಾಗಿರಿ ತೋರಿರುವಂತದ್ದು. ಹೌದು, ಕರೆಕ್ಟ್.
ಎಸ್, ಹೌದು, ಖಂಡಿತ
ವಿತೌಟ್ ಲೈಸೆನ್ಸ್ ಅವ್ರು ಯಾವ್ದು ಈ ರೀತಿಯಾಗಿ ಮಾರುವಾಗಿಲ್ಲ. ಈಗ ಕೊರಟಗೆರೆ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿಯೂ ಅಷ್ಟೇ ಈ ಒಂದು ಪುಣ್ಯಕೋಟಿ ಮಜ್ಜಿಗೆಗಳನ್ನ ಸಣ್ಣ ಸಣ್ಣ ಪ್ಯಾಕೆಟ್ಗಳನ್ನ ಇಟ್ಕೊಂಡು ಬಾಲ ಕಾರ್ಮಿಕರನ್ನಲ್ಲಾಗಿ ಅಲ್ಲಿ ಪರಿವರ್ತಿಸ್ಬಿಟ್ಟಿದ್ದಾರೆ. ಸಣ್ಣ ಸಣ್ಣ ಪುಟ್ಟ ಮಕ್ಕಳು ಅಲ್ಲಿ ಕೊರಟಗೆರೆ ಬಸ್ ನಿಲ್ದಾಣದಲ್ಲಿ ಇವಾಗ ಮಜ್ಜಿಗೆ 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 ಅಂತ ಹೇಳೆಲ್ಲ ಮಾರ್ಕೊಂಡು ಬರ್ತಾ ಇದ್ದಾರೆ. ಈಗ ಇದೇ ಪುಣ್ಯಕೋಟಿ ಮಾಲೀಕರು ಇವರೇನೆ ಅದನ್ನೆಲ್ಲ ಇಟ್ಕೊಂಡಿದ್ದಾರೇನೋ ಹಾಗಾದ್ರೆ.
ಖಂಡಿತ ಇಡೀ ರಾಜ್ಯದ ತುಂಬಾ ಹೌದು, ಖಂಡಿತ ಇಡೀ ರಾಜ್ಯ ತುಂಬಾ ಈ ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಪ್ಯಾಕೆಟ್ ಸೇಲ್ ಆಗ್ತಿರ್ತಕ್ಕಂಥದ್ದು ಜನರ ಆರೋಗ್ಯದ ಪರಿಣಾಮ ಯಾವ ರೀತಿ ಆಗಬಹುದು ಅನ್ನೋದನ್ನ ಇದನ್ನ ಖಂಡಿತವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲಿಸಬೇಕಾಗುತ್ತೆ.
ಹ್ಮ್
ಜೊತೆಗೆ ಏನು ಇವರು ಆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರ್ತಕ್ಕಂಥ ಯಾವ್ದ್ರಲ್ಲೂ ಕೂಡ ಡೇಟ್ ಇಲ್ತಕ್ಕಂಥ ಯಾವ ಇಲಾಖೆಯಿಂದನೂ ಪರ್ಮಿಷನ್ ಇಲ್ಲ. ಇವರು ಭದ್ರತೆ ಕೂಡ ಇಲ್ಲ. ಅಲ್ಲಿ ಏನು ಅಗ್ನಿಶಾಮಕ ದಳದಿಂದ ತಗೋಬೇಕು, ಪಟ್ಟಣ ಪಂಚಾಯತಿಯಿಂದ ತಗೋಬೇಕು, ಸಂಬಂಧಪಟ್ಟ ಆರೋಗ್ಯ ಇಲಾಖೆಯಿಂದ ತಗೋಬೇಕು, ಮತ್ತೆ ಫುಡ್ ಇಲಾಖೆಯಿಂದ ತಗೋಬೇಕು, ಯಾವುದೂ ಕೂಡ ಅನುಮತಿಗಳನ್ನ ತೆಗೆದುಕೊಂಡಿಲ್ಲ ಅನ್ನೋದು ಸಾರ್ವಜನಿಕರ ಆರೋಪ ಆಗಿರ್ತಕ್ಕಂಥದ್ದು.
ಹ್ಮ್
ಜೊತೆಗೆ ಇವರು ಅದನ್ನ ಏನ್ ಕೆಲಸ ಮಾಡ್ತಾರೆ ಅಲ್ಲಿ ಆ ಒಂದು ಬಾಯ್ಲರ್ ಹೀಟ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೊಗೆ ದಟ್ಟವಾದ ಹೊಗೆ ಬರ್ತಕ್ಕಂಥ ಸುತ್ತಮುತ್ತ 1 ಕಿಲೋಮೀಟರ್ ವ್ಯಾಪ್ತಿ ಆವರಿಸ್ಕೊಂತಿದ್ದರಿಂದ ಅಲ್ಲಿ ಮನೆಯವರು ಅಕ್ಕಪಕ್ಕದ ಸಾರ್ವಜನಿಕರು ಕೂಡ ವಾಸ ಮಾಡೋದಕ್ಕೂ ಕೂಡ ತೊಂದರೆ ಆಗ್ತಿದೆ ಅನ್ನೋದು ಹೇಳ್ತಿರ್ತಕ್ಕಂಥ ಸಾರ್ವಜನಿಕರ ಮಾತಾಗಿರ್ತಕ್ಕಂಥ ಕಿರಣ್.
ಹ್ಮ್ ಹ್ಮ್
ಜೊತೆಗೆ ಆ ನಿನ್ನೆ ರಾತ್ರಿ ಏನು ಬ್ಲಾಸ್ಟ್ ಆಯ್ತು, ಆ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಸುಮಾರು 1 ಕಿಲೋಮೀಟರ್ ವ್ಯಾಪ್ತಿವರೆಗೂ ಅಲ್ಲಿನ ಬ್ಲಾಸ್ಟ್ ಪೀಸ್ಗಳು ಹೋಗಿ, ಗ್ಲಾಸ್ ಪೀಸ್ಗಳು ಹೋಗಿ ಮನೆಗಳ ಮೇಲೆ ಬಿದ್ದಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಈ ಹಿಂದೆಯೂ ಕೂಡ 2 ತಿಂಗಳ ಹಿಂದೆ ಇದೇ ರೀತಿ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಜನರು, ಸಾರ್ವಜನಿಕರು ಕೂಡ ಹೋಗಿ ಅವರಿಗೆ ಮನವರಿಕೆನ ಮಾಡಿರ್ತಾರೆ, ದಯವಿಟ್ಟು ಇಲ್ಲಿ ಮಾಡಬೇಡಿ, ಇದನ್ನ ಮಾಡಿದ್ರೆ ತುಂಬಾ ಸಮಸ್ಯೆ ಆಗುತ್ತೆ ಅಂತ ಸಂದರ್ಭ ಸಾರ್ವಜನಿಕರಿಗೆ ಮಾತಿಗೂ ಬೆಲೆ ಕೊಡದಂತೆ ಅವ್ರ ಮೇಲೂ ಕೂಡ ಗೂಂಡಾವರ್ತನೆ ಮಾಡಿರ್ತಕ್ಕಂಥದ್ದು ಈ ಕಂಠೇಶ್ವರ ಡೈರಿ ಮಾಲೀಕ ಮತ್ತು ಮಕ್ಕಳ ಗೂಂಡಾವರ್ತನೆ ಅಂತಾನೆ ಹೇಳ್ಬೋದು ಕಿರಣ್.
ಹ್ಮ್ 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 ಹ್ಮ್. ಓಕೆ, ಇನ್ನು ಅಲ್ಲಿನ ಸುತ್ತಮುತ್ತ ಯಾರಿಗೂ ಬೇರೆ ಇನ್ಯಾವ ತೊಂದರೆಗಳು ಉಂಟಾಗಿಲ್ವಾ? ಹಾಗಾದ್ರೆ ಬರೀ ಇವರೊಬ್ಬರೇನ ಆ ಟೈಮಲ್ಲಿ ಇದ್ದಿದ್ದು, ಬೇರೆ ಇನ್ಯಾರಿಗೂ ಈ ರೀತಿಯಾದಂತಹ ತೊಂದರೆಗಳು ಉಂಟಾಗಿಲ್ವಾ ಅಂತ?
ಖಂಡಿತವಾಗಿಯೂ ಕಿರಣ್, ಏನು ನಿನ್ನೆ ರಾತ್ರಿ ಆದಂತ ಬ್ಲಾಸ್ಟಿಂಗ್ ಮರುದಿನ ಏನಾದ್ರೂ ಬೆಳಗ್ಗೆ ಆಗಿದ್ರೆ ಅದೇ ಫ್ಯಾಕ್ಟರಿಲಿ 8ರಿಂದ 10 ಜನ ಹೆಣ್ಮಕ್ಳು ಕೆಲಸವನ್ನ ಮಾಡ್ತಾರೆ.
ಹ್ಮ್
ಆ ಹೆಣ್ಮಕ್ಳಿಗೆ ಯಾವುದೇ ಭದ್ರತೆಗಳಿರ್ಲಿಲ್ಲ.
ಹ್ಮ್ ಹ್ಮ್
ಬಡ ಕೂಲಿ ಕಾರ್ಮಿಕರ ಮಕ್ಕಳಾಗಿರ್ತಕ್ಕಂಥವ್ರೆಲ್ಲರೂ ಕೂಡ ಏನಾದ್ರೂ ಬೆಳಗ್ಗೆ ಆಗಿದ್ರೆ 8 ಜನಕ್ಕೂ ಜೀವಕ್ಕೂ ತುಂಬಾ ಸಮಸ್ಯೆ ಆಗ್ತಾ ಇತ್ತು.
ಹ್ಮ್
ಅಕ್ಕಪಕ್ಕದ ರಾತ್ರಿ ಬ್ಲಾಸ್ಟಿಂಗ್ ಆದಂತ ಸಂದರ್ಭದಲ್ಲಿ ಅಕ್ಕಪಕ್ಕದವರೆಲ್ಲ ಮನೆ ಒಳಗಡೆ ಇದ್ದಿದ್ದರಿಂದ ಯಾವುದೇ ಸಮಸ್ಯೆ ಇಲ್ಲ. ಅದೇನಾದ್ರೂ ಬೆಳಗ್ಗೆ ಬ್ಲಾಸ್ಟಿಂಗ್ ಆಗಿದ್ರೆ ಖಂಡಿತವಾಗಿ ಸಾರ್ವಜನಿಕರಿಗಾಗಿರ್ಬೋದು, ಜೊತೆಗೆ ಅಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗಾಗಿರ್ಬೋದು ಸಂಪೂರ್ಣ ಸಮಸ್ಯೆ ಆಗ್ತಾ ಇತ್ತು ಕಿರಣ್.
ಹ್ಮ್ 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 ಹ್ಮ್
ಜೊತೆಗೆ ಇವ್ರು ಏನ್ ಫ್ಯಾಮಿಲಿ ಇದ್ದಾರೆ ಅದೇ ಮನೆಯಲ್ಲಿ ಕೂಡ ವಾಸ ಮಾಡ್ತಾರೆ, ಮೇಲ್ಗಡೆ ಇವರೆಲ್ಲರೂ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಆ ಕೂಲಿ ಕಾರ್ಮಿಕ ಮಾತ್ರ ಅಲ್ಲಿ ಬಾಯ್ಲರ್ ಹತ್ರ ಕೆಲಸ ಮಾಡ್ತಿರ್ತಕ್ಕಂಥದ್ದು.
ಹ್ಮ್ ಹ್ಮ್.
ಆ ಸಂದರ್ಭದಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು ಕಿರಣ್.
ಓಕೆ, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು ಹರೀಶ್. ಎಸ್, ಇನ್ನ ನೋಡಿ ಅಲ್ಲಿ ಹೌದು ಅವ್ರು ಹೇಳಿದ್ದು ಸತ್ಯ. ಯಾಕಪ್ಪ ಅಂದ್ರೆ ನೋಡಿ, ತಡರಾತ್ರಿ ನಡೆದಿರೋದಕ್ಕೆ ಓರ್ವನಿಗೆ ಮಾತ್ರ ಈ ಒಂದು ದುರಂತ ನಡೆದಿರುವಂಥದ್ದು. ಬೆಳಗಿನ ಜಾವ ಏನಾರು ನಡೆದಿದ್ರೆ ನೋಡಿ, ಸುಮಾರು 7-8 ಮಹಿಳೆಯರು ಅಲ್ಲಿ ಕೆಲಸಕ್ಕೆ ಬರ್ತಾ ಇದ್ರಂತೆ ದಿನನಿತ್ಯ. ಅವ್ರ ಕತೆ ಏನಾಗಾದ್ರೆ ಆ ಸಂದರ್ಭದಲ್ಲಿ ಏನಾದ್ರು ಆಗಿದ್ರೆ ಅಲ್ಲ, ವಿತೌಟ್ ಪರ್ಮಿಷನ್ ಇವರು ಯಾವ ರೀತಿಯಾಗಿ ಹಾಗಾದ್ರೆ ಇದನ್ನ ನಡೆಸ್ತಾ ಇದ್ದಾರೆ ಅಂತ. ವಿತೌಟ್ ಪರ್ಮಿಷನ್ ಬಾಯ್ಲರ್ನೆಲ್ಲ ತೆಗೆದುಕೊಂಡು ಬಂದು ಈ ರೀತಿಯಾಗಿ ಇಷ್ಟು ದೊಡ್ಡದಾಗಿ ಆ ಒಂದು ಪ್ಲಾಸ್ಟಿಕ್ ಮತ್ತೆ ಹಾಗೆ ಮಜ್ಜಿಗೆ ಮತ್ತೆ ಇನ್ನ ಎಲ್ಲ ಎಲ್ಲ ಇದ್ರಲ್ಲೂ ಸಹ ಮಾಡ್ತಾ ಇರುವಂಥದ್ದು. ಸಣ್ಣ ಪುಟ್ಟದಾಗಿ ಏನೇ ಮಾಡ್ಕೊಂಡ್ರು ಅದಕ್ಕೆ ಒಂದು ಪರ್ಮಿಷನ್ ಅನ್ನೋದಿರುತ್ತೆ. ಫುಡ್ ಡಿಪಾರ್ಟ್ಮೆಂಟ್ ಇಂದ ಇರ್ಬೋದು, ಮತ್ತೆ ಹಾಗೆ ಇನ್ನು ತಾಲೂಕು ಕಚೇರಿಯಿಂದ ಇರ್ಬೋದು, ಎಲ್ಲ ರೀತಿಯಾದಂಥ ಒಂದು ಪರ್ಮಿಷನ್ ಅನ್ನು ತೆಗೆದುಕೊಂಡಿರ್ಬೇಕು. ತದನಂತರ ನೀವು ಮುಂದಿನ ನಿಮ್ಮ ಸ್ವ ಉದ್ಯೋಗದ ಏನೊಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಇರುತ್ತೆ, ಅದಕ್ಕೆ ಒಂದು ಆಧಾರವಾದಂತಹ ಒಂದು ತಾಲೂಕು ಕಚೇರಿಯಿಂದ ಒಂದು ಪರ್ಮಿಷನ್ ಇದು ಕಾರ್ಡ್ ಸಹ ಮಾಡ್ಕೊಂಡಿರ್ಬೇಕು, ನೀವು ಎನ್ರೋಲ್ ಆಗಿರ್ಬೇಕಲ್ಲಿ.
ಎಸ್, ಅದು ಇದು ಯಾವ ರೀತಿಯಾಗೂ ಇಲ್ಲದಂತಹ ಒಂದು ಪರಿಸ್ಥಿತಿ. ಅಂದ್ರೆ ಈಗ ಅದನ್ನೇ ಹೇಳ್ತಾ ಇರೋದು, ಕೊರಟಗೆರೆ ತಾಲೂಕು ಪಂಚಾಯತಿಲಿ ಯಾವ ರೀತಿಯಾಗಿ ಆಗ್ಬಿಟ್ಟಿದೆ ಅಂದ್ರೆ, ಕೊರಟಗೆರೆ ತಾಲೂಕಿನಲ್ಲಿ ಈ ರೀತಿಯಾಗಿ ಹಲವಾರು ಈ ಒಂದು ಮಳಿಗೆಗಳು ಇದೇ ರೀತಿಯಾಗಿ ನಡೀತಾ ಇದೆಯಾ. ಹಾಗಾದ್ರೆ ಏನು ಅಲ್ಲಿ ಓನ್ ಬಿಸ್ನೆಸ್ ಅಂತೇಳಿ ಎಲ್ಲಿ ಏನೆಲ್ಲ ಶುರು ಮಾಡ್ಕೊಂಡಿದ್ದಾರೆ, ಎಲ್ಲದಕ್ಕೂ ಸಹ ಇದೇ ರೀತಿಯಾಗಿ ಹೇಗ್ ಬೇಕೋ ಹಾಗೆ ನಿಮ್ ಇಷ್ಟ ಬಂದಂಗೆ ಏನ್ ಬೇಕಾದ್ರೂ ಹೊಸದಾಗಿ ನೀವು ಮಾಡ್ಬೋದು ಅಂತ ಹೇಳಿ ಬಿಟ್ಬಿಟ್ಟಿದಾರಾ ಹೇಗೆ ಅಂತ. ಎಸ್, ನಿಜಕ್ಕೂ ಇದಕ್ಕೆ ಕಡಿವಾಣ ಹಾಕ್ಲೇಬೇಕು ಕೊರಟಗೆರೆಯಲ್ಲಿ. ಈ ತರಹದ ಮತ್ತಷ್ಟು ಘಟನೆಗಳು ಬೆಳಕಿಗೆ ಬರೋದಕ್ಕಿಂತ ಮುನ್ನ, ಮತ್ತಷ್ಟು ಘಟನೆಗಳು ಸಂಭವಿಸುವ ಮುನ್ನ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗತ್ತೆ. ಅದು ಬೇರೆ ಬೇರೆ ಇನ್ಯಾರು ಅಲ್ಲ, ಇದು ಸ್ವತಃ ಗೃಹ ಸಚಿವರ ಕ್ಷೇತ್ರ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕ್ಷೇತ್ರ.